ಹಾಯ್ ಗೈಸ್, ನಾನಿವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಕೆಲವೊಂದು ಕ್ಲಿಪ್ಸ್ಗಳನ್ನ ನಿಮ್ಗೆ ತೋರಿಸ್ತೀನಿ. ಯಾವ ರೀತಿ ನನ್ನ ಮಕ್ಕಳು ಭಾಳ ಚಂದ ಸೆಲೆಬ್ರೇಷನ್ ಮಾಡಿದ್ರು, ನನ್ನ ಲೈಫ್ ಲಾಂಗ್ ಮರೆಯಂಗಿಲ್ಲ ನೋಡಿ. ಮಸ್ತ್ ಮಸ್ತ್ ಸೆಲೆಬ್ರೇಷನ್ ಮಾಡಿದ್ರು. ಫಸ್ಟ್ ಏನೇನು ಮಾಡಿದ್ರು, ಕೆಲವೊಂದಿಷ್ಟು ಗೇಮ್ಗಳನ್ನ ಆಡ್ಸಿದ್ರು, ಕೆಲವೊಂದಿಷ್ಟು ಎಲ್ಲ ಪ್ರತಿಯೊಂದು ಅವರೇ ಎಲ್ಲ ಅರೇಂಜ್ ಮಾಡ್ಯಾರ. ನಿಜವಾಗ್ಲೂ ನಾ ಏನು ವಿಡಿಯೋ ಮಾಡಾಕತ್ತೀನಿ ಅಂತ ಹೇಳಕತ್ತಿಲ್ಲ, ನಿಜವಾಗ್ಲೂ ಅವರೇ ಎಲ್ಲ ಅರೇಂಜ್ ಮಾಡಿ ನಮ್ಗೆ ಗೊತ್ತೇ ಇರಲಿಲ್ಲ. ಹಿಂಗಾಕಂದ್ರೆ ನನಗೆ ಮೊದಲೇ ಸ್ವಲ್ಪ ಆರಾಮಿರಲಿಲ್ಲ, ಆದ್ರೂ ಎಲ್ಲ ಮಾಡ್ಯಾರ. ನಾ ಈ ಥರ ಚಲೋ ಆಗ್ತದೆ ಅಂದ್ಕೊಂಡೇ ಇರಲಿಲ್ಲ. ಅದಕ್ಕೆ ಮಸ್ತ್ ಮಾಡ್ಯಾರ. ಕೇಕ್ ತೊಗೊಂಬಂದಾರ ಪಪ್ಪಾರಿಗೆ ಹೇಳ್ಸಿ. ಆದ್ರೆ ಗೇಮ್ಗಳು ಮಾತ್ರ ಒಟ್ಟು ಕ್ಲೂ ಕೊಟ್ಟಿದ್ದಿಲ್ಲ, ಆಮ್ಯಾಗೆ ಗೊತ್ತಾಗಿದ್ದು. ಇದು ನಮ್ಮ ತಾಯಿಯವರು ಫಸ್ಟಿಗೆ ನಾನು ಹುಟ್ಟಿದ್ದು 1984 14/4. ಆಮೇಲೆ ನಾನು ಹುಟ್ಟಿದ ನಂತರ ಆಮೇಲೆ ನಮ್ಮ ಮನೆಯವ್ರು ಬರ್ತಾರೆ ನನ್ನ ಲೈಫ್ನಾಗ. ಮನೆಯವರು 9/2 ಫೆಬ್ರವರಿ ಒಳಗೆ ನಮ್ಮ ಮ್ಯಾರೇಜ್ ಆಗಿದೆ 2012ಕ್ಕೆ ನಮ್ಮ ಮನೆಯವ್ರು ಬರ್ತಾರೆ. ನಮ್ಮ ಮನೆಯವ್ರು ಆದ ನಂತರ ನಮ್ಮದು ಒಂದು ವರ್ಷ ಅನ್ನೋಟ್ಟಿಗೆ ನಮ್ಮ ಫಸ್ಟ್ ಪಾಪು ನಮ್ಮ ಸಂಕೇತ. ನಮ್ಮದು ಫೆಬ್ರವರಿ ಮದುವೆ ಆಗ್ಯದ, 10 ಮಂತ್ಸಿಗೆ ನಮ್ಮ ಸಂಕೇತ ಹುಟ್ಟ್ಯಾನ. ಅದು 2012 ನವಂಬರ್ನಾಗ. ಸಾತ್ವಿಕ 2014, ಸಮನ್ವಿ 2017 ಹುಟ್ಟ್ಯಾಳ. ಆಮೇಲೆ ಮೂರು ಮಂದಿ ಎರಡೆರಡು ವರ್ಷ ಅಷ್ಟೇ ಗ್ಯಾಪ್ ಅದ. ಆಮೇಲೆ ನೆಕ್ಸ್ಟ್ ನಾವೇನು ಆಯ್ತು, ನಮ್ಮ ಸಮನ್ವಿ ಹುಟ್ಟಿದ್ಮೇಲೆ ನಾವು ಮನೆ ಕಟ್ಸಿದ್ವಿ. ಮನೆ ಆಯ್ತು, ಮನೆ ಕಂಪ್ಲೀಟ್ ಆಯಿತು. ಮನೆ ಕಂಪ್ಲೀಟ್ ಆದ ನಂತರ ಒಂದು ಸ್ಕೂಟಿ ತೊಗೋತೀವಿ 2020ಕ್ಕೆ. 2020ಕ್ಕೆ ಒಂದು ಕಾರ್ ತೊಗೋತೀವಿ. ಆಮೇಲೆ next
Happy anniversary. Happy wedding.
ಚಾಲು ಮಾಡ್ಯಾರ ತಿತ್ತದ ಬಾಸಂತೀನಿ.
Happy anniversary. Cake cut ಮಾಡು, ಕೇಕ್ ಕಟ್ ಮಾಡು.
ಕೇಕ್ ಕೇಕ್
ಅಲ್ಲೇ ಬೀಳ್ತಿಲ್ಲ.
ಹಿಡೀರಿ, ಕೈ ಹಿಡೀರಿ. ನೀವು ಒಳಗೆ ಒಣಗದಲ್ಲ ಸಂಕೇತ.
ಇಲ್ಲ.
ನಾವು ಸ್ವಲ್ಪ ತಿನ್ನಿಸುವ ಇಂಥ ತಿನ್ನಿಸ್ಬಿಡು ಸರ್.
ಚಾಕ್ಲೇಟ್ ಇತ್ತು.
ನಾನು ಸ್ವಲ್ಪ
ಪಾಪ.
ಸ್ವಲ್ಪ ಯಪ್ಪ.
ಎಲ್ಲ ಮೆಲ್ಟ್ ಆಗೈತಿ. ತೋರ್ಸು ಅಮಿತ.
ಹ್ಞೂ ಈಗ ಸಂಕೇತ್ ಸಮನ್ವಿ ಈಗ
ಅಣ್ಣ.
ಬಂದ್ ಮಾಡ.
ನಾ ಕಣ್ಮುಚ್ತೀನಿ, ನೀ ಕಣ್ಮುಚ್ಚು. ನೀ ಸರ್ ಪಾಪ ಕಣ್ಮುಚ್ಚು. ಹಾ ಬಾಬಾ, ಜಲ್ದಿ ಬಾ.
ಏನು ಮಾಡತ್ರ?
ಏನೋ ಒಂದು ಗಿಫ್ಟ್ ಮಾಡ್ತೆ. ಹಿಡಿ ಹಿಡಿ ಹಿಡಿ. Open your eyes. ಈ ಕಡೆ. Happy anniversary to you both.
ಏನದ?
Thank you.
Thank you.
Happy anniversary. Happy anniversary.
ಏನದ?
Chocolate ಏನು?
Open ಅದೇ ನೋಡು,
ಏನದು?
ಓಪನ್ ಮಾಡಿ.
ಓಪನ್ ಮಾಡು.
ಯಾವಾಗ ತಂದಿರು?
ಅದೇ ಇವಾಗ.
ಸಾತ್ವಿಕ್ ಐಡಿಯಾ, ಯಾರ ಐಡಿಯಾ ಅದು?
ಇಬ್ಬರದು ನಂದು ಗಮತ ಓಪನ್ ಇದು ಹಿಂಗೆ ಓಪನ್ ಇಷ್ಟಲ್ಲ.
ಇವು ಡೆಕೋರೇಷನ್ ಮಾಡ್ಯಾರ. ಚಾಕ್ಲೇಟಾ? ಹಾಂ, thank you.
ಒಂದು ಕಟ್ ಮಾಡ್ತೀನಿ. ಹೌದಾ?
ಹ್ಞೂ.
ನೀವಿಬ್ರು ತಿನ್ನಿಸ್ಕೊಂಡು.
Thank you.
Welcome. Game ಇದು ಐತಿ, ಬಲೂನ್ ಹೊಡಿಬೇಕು. ಅದು ಏನ್ ಟಾಸ್ಕ್ ಗೊತ್ತೇನು? ಕಣ್ಣು ಮುಚ್ಕೊಂಡ್ ಹೊಡಿಬೇಕು. ಮತ್ತ ನಾವಿಬ್ರು ನಿಮ್ ಸಪೋರ್ಟರ್ಸ್. ಈಗ ಹೊಡೆದ ಮ್ಯಾಲ ಚೀಟ್ ಹೊರಗ್ ಬತ್ತು. ನೀವು ಹಂಗೆ ಕಣ್ಣು ಮುಚ್ಕೊಂಡ್ ಕೂತಿರ್ತೀರ, ನಾವು ಕಣ್ ತೆಗೆದು ಚೀಟ್ ತಗೊಂಡು ಕ್ಲೂ ಓದಿ ನೆಕ್ಸ್ಟ್ ಕ್ಲೂಕ್ ಹೋಗ್ಬೇಕು.
ಇಲ್ಲಿ ಬಾಯ್, ನಾನು ರೂಲ್ಸ್ ಹೇಳ. ಅದು ಚಂದ ಇನ್ನೊಂದ್ಸಲ ರೂಲ್ಸ್ ಹೇಳ ಏನು?
ಚೀಟಿ ಯಾವ್ದು?
ಚೀಟ್ ಹೊರಗೆ ಬಲೂನ್ ಒಳಗೆ ಇರ್ತೈತಿ, ನೀವು ಕಣ್ಣು ಮುಚ್ಚಿ ಹೊಡಿಬೇಕು ಬಲೂನ್ಗಳು.
ಆಯ್ತಾ?
ಇದ್ರೊಳಗೆ ಚೀಟ್ ಅದನ?
ಇಲ್ಲ, ನೀ ಇರ್ತೈತಿ, ಕಣ್ಣು ಮುಚ್ಚಿ ಹೊಡಿಬೇಕು.
ಇರ್ತೈತಿ, ನೀವು ಹುಡುಕ್ಬೇಕು, ಕಣ್ ಮುಚ್ಚಿ ಹೊಡಿಬೇಕು.
ಏನು ಮಾಡ್ಬೇಕು ನಾವು? ಫಸ್ಟ್ ಕಣ್ಣು ಮುಚ್ಕೋಬೇಕು.
ನಾನು ಸಾತ್ವಿಕ, ನಿನ್ನ ಸಪೋರ್ಟರ್, ನಿಂದು ಒಬ್ಬರದು, ಪಪ್ಪಂದ ಒಬ್ಬರು ಸಪೋರ್ಟರ್.
ಹ್ಞೂ
ಅದ್ರಾಗ ಸಪೋರ್ಟರ್ ಅಂದ್ರೆ ಪೂರ್ತಿ ಹೇಳೋದಿಲ್ಲ, ಬರೇ ಒಂದ್ ಸ್ವಲ್ಪ ಇಷ್ಟು ಹೆಲ್ಪ್ ಮಾಡೋದು.
ಹ್ಞೂ ಕಣ್ಣು ಮುಚ್ಕೊಂಡು ನಾವು ಹಿಂಗೆ ಹೊಡಿಬೇಕು. ಹಾಂ, ಹೊಡೆದ ಮ್ಯಾಗ ಒಂದು ಚೀಟಿ ಬರ್ತದೆ.
ಅದ್ರೊಳಗೆ ಒಂದು ಚೀಟಿ ಇರ್ತದ.
ಆ ಚೀಟಿ ಬರ್ತದ, ಅದನ್ನ ಓದಿ
ಇದ್ರೊಳಗೆ ಇರ್ತದ.
ಸೆಕೆಂಡ್.
ನೆಕ್ಸ್ಟ್ ಕ್ಲೂ ಎಲ್ಲೈತೆ ಹುಡುಕ್ಬೇಕು, ತಿಳ್ಕೊಬೇಕು.
ಹ್ಞೂ,
ಹಾ, ಆಯ್ತಾ?
ಅದ್ ನೆಕ್ಸ್ಟ್ ಕ್ಲೂ ಓದಿ
ಆ ಕ್ಲೂ ಒಳಗ ಐತ್ಲಾ, ನೀವು ಎರಡೇ ವರ್ಡಿನ ಮೀನಿಂಗ್ ಅಷ್ಟೇ ಕೇಳ್ಬೇಕು.
ನಿಮ್ಮ ಅಪ್ಪಗೆ ತಿಳಿಬೇಕಂದ್ರೆ ಮುಂದಿನ ಆನಿವರ್ಸರಿ ಬರ್ಬೇಕು.
ಆಯ್ತು, ಈಗ ಸ್ಟಾರ್ಟ್ ಮಾಡೋದು, ಸ್ಟಾರ್ಟ್ ಮಾಡೋದು.
ಇದು ತಿಳಿಬೇಕಂದ್ರೆ ಇದು ತಿಳಿದಿಲ್ಲ.
ಗಪ್ ಗಪ್ ಗಪ್.
ಇದ್ರೊಳಗೆ ಇರ್ತೇನೆ ಈಗ.
ಹಾ, ಗಪ್ ಗಪ್.
ಹೊಡಿಬೇಡ ತಡ್ರಿ
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಇದು ಕಣ್ಮುಚ್ಚು, ಕಣ್ಮುಚ್ಚು.
ನೋಡ್ಲಕತ್ತೀನಿ ಎಲ್ಲಿದೆ?
ನಾ ಕೊಡ್ತೀನಿ.
ಸ್ವಲ್ಪ ಸರಿ.
ನಾನು ಪಿನ್ನೇ ಕೊಟ್ಟಿಲ್ಲ ನನ್ನ ಕೈಯಾಗ.
ಈಗ ರೀ ಪಿನ್ ಹತ್ತ.
ಇದು ಕಿತ್ತೆ ಹೋಯ್ತದ.
ಕಣ್ಣು ಮುಚ್ಚಲಿ.
ಇಬ್ಬರು ಕಣ್ಣು ಒಮ್ಮೆ ಮುಚ್ಚಿದ್ರಲ್ಲ,
ಏ, ಕೈ ಹಿಡಿಬಾರ್ದು.
ಹಾ, ಮತ್ತೆ
ಹ್ಞೂ.
ಎಲ್ಲಿ ಹೋಗಿ ಹೊಡಿಬೇಕು ನಾ?
3, 2, 1, ಸ್ಟಾರ್ಟ್.
ರೈಟ್ ರೈಟ್ ರೈಟ್. ಹಾ, ರೈಟ್.
ಹೊಡಿ ಹೊಡಿ.
ಎಲ್ಲಿ ಹೊಡೆದ್ರಿ?
ಹಾ, ನೆಕ್ಸ್ಟ್ ನೆಕ್ಸ್ಟ್.
ಎಲ್ಲದ ವಯಸ್ಸು ಹೊಡೆದ್ರಿ ನೀವು?
ಹಾ, ನೆಕ್ಸ್ಟ್ ಕ್ಲೂ ಸಿಕ್ತು, ಕ್ಲೂ ಸಿಕ್ತು, ತಗೋ ತಗೋ. ಓದು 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 ಓದು.
ಕಡೆ ನಾ ಬರ್ತೀನಿ. ಕೆಳಗ ನಾ ಬರ್ತೀನಿ ನಿಜ.
ನೀವು ಹೊಸ ಹೊಡೆದೇ ಬಿಟ್ರಿ ನೀವು?
It is a thing, dishes are
ಹಾ, ಒಂದ್ ಸಿಗಲ್ಲ ನಿಂಗೆ. It is a thing, dishes are.
first.
ಎಲ್ಲಿ?
ಇಬ್ಬರು ಸೇವೆ ಬರ್ತದ.
ಡಿಶಸ್ ಅಂದ್ರೆ ಬಾಂಡೆಗಳು ಇರ್ತವೆ, ಬಾಂಡೆ.
ಹಾ, ಮತ್ತೆ
ಹ್ಞೂ, ಏನು ಮಾಡೋದು ಈಗ?
ನೀವು ಏನ್ ಇಟ್ರಿ?
ಹುಡುಕಾಡ್ಬೇಕು.
ಏನು ಹುಡುಕ್ಯಾಡೋದು?
ಅದು ಇನ್ನೊಂದು ಚೀಟಿ.
ಅದೇ ಅಲ್ಲಿ ಜಾಗ ಐತಿ.
ಹೋಗ್ಲಾ ಈಗ?
ಹಾ, ಹುಡುಕಿ ಜಲ್ದಿ.
ಅದ್ರಾಗ ಏನು ಹುಡುಕ್ಯಾಡೋದು? ಏನು ಹುಡುಕ್ಯಾಡೋದು?
ಅದು ಚೀಟಿ ಚೀಟಿ.
ಚೀಟಿ ಯಾವ್ದು?
ಅಲ್ಲೊಂದು ಚೀಟಿ ಇಟ್ಟಾರ, ನೀವು ಹುಡ್ಕ್ಯಾಡ್ಕೊಂಬರ್ರಿ.
ಚೀಟಿ ಹಂಗಂದ್ರೆ ಪೂರ್ತಿ ಚೀಟಿ ನೆಟ್ಟಿಲ್ಲ ನಾವು, ಅದ್ರೊಳಗೆ ಸಪ್ರೇಟ್ ಸಪ್ರೇಟ್ ಐತಿ.
ಹ್ಞೂ.
ನೀವು ಎರಡೇ ವರ್ಡ್ ಮೀನಿಂಗ್ ಕೇಳ್ಬೋದು.
ನೀವು ಎಲ್ಲಿ ಇಟ್ಟಿರಾ?
ನಿಮಗ್ ಹೊಳಕ್ಯಾಡ್ಬೇಕು.
ಬ್ಲೂ ಪೇಪರ್ ಐತದು, ಬ್ಲೂ ಪೇಪರ್ ಅದೇ.
ಏ, ಯಾರು ಹೇಳ್ಕೊಡ್ತೀರ ಅವ್ರಿಗೆ ಅದು?
ಇಲ್ಲಪ್ಪ, ನಮ್ಗೆ ಬೇಕಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಹಂಗಿಲ್ಲ.
ನಾವೇ ಕಣ್ ಮುಂದೆ,
ಏನಾರ ಇಟ್ರಿ ಪೇಪರ?
ಕಣ್ ಮುಂದೆ ಐತದು.
ಕಣ್ ಮುಂದೆ ಐತದ, ನೋಡಕ್ ಬರುದಿಲ್ಲ.
ಎಲ್ಲದ? ಇದಾ?
ಏ ಅಲ್ಪ, ಅದೇ ಅಲ್ಲ, ನಮ್ಗೆ ಗೊತ್ತೈತಲ್ಲ.
ಹಾಂ, ಇದೆ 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 ಇದೆ.
ಕೆಳಗಿದ್ದೆವು.
ಇದಾ?
ಹಾಂ, ಇದೆ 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 ಇದೆ.
ಓಪನ್ ಮಾಡ್ರಿ, ಓಪನ್ ಮಾಡ್ರಿ,
ಏನಿಲ್ಲ, ಸಿಕ್ ಸಿಕ್.
ಓಪನ್.
ಅಲ್ಲೇ
ನೀವು ಒಂದು ಪುಗ್ಗನ ಹೊಡೆದಿಲ್ಲ.
ನಾ ಮತ್ತೆ ನೀವೇ ಹೊಡೆದ ಬಿಟ್ರಿ. ನಾ ಮಾಡಿ
ಏ, ಫಸ್ಟ್ ಐತ್ ಮಮ್ಮಿಗೆ.
ಮಮ್ಮಿದ್ ಫಸ್ಟಿಗೆ ಸಿಕ್ತು.
ಹಾ, ಹಿಂದೆ ಹೋದ್, ಹಿಂದ್ ಚಿಟ್ಟೋದ್ರ.
ನಾನೇ ಹುಡುಕಿ. ಇದು ಏನು ಹಿಂಗ?
ಹಿಂದ್ ಹಿಂದ್ ಹಿಂದ್.
ಹಿಂದೆ ಹೋದ್ರಿ.
It is a place that where we
ನಿಮ್ಮದು ಓದ್ರಿ. same same ಎರಡು.
V
sleep at noon ಅಂದ್ರ?
ನೂನ್ ಅಂದ್ರ ಮಧ್ಯಾಹ್ನ.
ಮಧ್ಯಾಹ್ನ.
ಮಧ್ಯಾಹ್ನ ಮಕ್ಕೊಂಡಾಗ.
ಹ್ಞೂ
It is a place that where we sleep at noon.
ಎಲ್ಲಿ ಹುಡ್ಕಾಡ್ರಿ?
Second.
ಹ್ಞೂ ಹ್ಞೂ
ಅದು
ಮಧ್ಯಾಹ್ನ ಇಲ್ಲೇ ಮಕ್ಕೋತೀವಲ್ಲ, ಕೆಳಗೆ ಕೆಳಗೆ.
ಎಲ್ ಮಕತ್ತೆ ಹುಡುಕ್ಯಾಡ ಅಲ್ಲಿ.
ಹುಡ್ಕಾಡ್ರಿ, ಇಲ್ಲೇ ಹೋಗತ್ತೆ. ಹೌದು, ಅದೇ ಹುಡ್ಕಾಡ್ರಿ, ಹೋರಿ
ಅಲ್ಲಿ ಹುಡುಕ್ಯಾಡ ಮಾತೀಗ.
ಮಧ್ಯಾಹ್ನ ಮಕ್ಕೊಳ್ಳೋದೇ ಇಲ್ಲ
ಹೋರಿ,
ಇಲ್ಲಿ ಇಲ್ಲಿ ಕೆಳಗೆ.
ಡ್ಯೂಟಿ ಹೋಗ್ತಾರೆ.
ಗೊತ್ತೈತಿ, ಹೋರಿ ಮತ್ತೆ.
ಎಲ್ಲಿ ಮಧ್ಯಾಹ್ನ ಎಲ್ಲಿ ಮಲ್ಕೋತೀವಿ ಅಲ್ಲಿ ಹುಡುಕ್ಬೇಕಾ?
ಬರ್ರಿ ಬರ್ರಿ ಬರ್ರಿ.
ಈ ಪಪ್ಪ ಬ್ಯಾಂಕ್ನಾಗ ಇರ್ತಾನೆ, ಹುಡುಕುದ.
ಇಲ್ಲ.
ಯಾರು ಕಾಪಿ ಮಾಡ್ತಾರಲ್ಲ, ಫೌಲ್ ಆಕೈತದು.
ಪಪ್ಪ ಏನ್ ನುಕ್ಕೋತಾರೆ ಏನಮ್ಮಿ?
5 seconds waiting.
ಏ, ಹಂಗಿಲ್ಲ, ಕಾಪಿ ಮಾಡಿದ್ರೆ ಏನಿಲ್ಲ.
ಇರ್ತೈತಿ.
ಹುಡ್ಕಾಡ್ರಿ, ನಮಗೇನಿಲ್ಲ, ನಮಗೇನಿಲ್ಲ.
ಏ, ಏನ್ ತಗುದೋಪ್ಪ ಇದು? ಏ, ಹೇಳದಲ್ರಿ.
ಮಮ್ಮಿಗೆ ಸಿಕ್ತು ಪಪ್ಪ.
ನಾನು ಎರಡು ನನಗೆ ಸಿಕ್ಕಾವ.
ಏ, ಇಲ್ಲ.
ಇದೇನು?
ನೋಡ್ರಿ ಈಗ.
ಇವು ಏನು?
Off lights.
ಇಲ್ಲೇನು ಬರ್ದಿರಿ ಮತ್ತೆ?
ಇಲ್ಲ ಇಲ್ಲ.
ನಮ್ಮ ಕೆಸರು ಬೇಡ್ತಾ ಇರ್ರಿ.
Off the light. ಅವು ಚಾಕ್ಲೇಟ್ಸ್.
ಏ, ಲೈಟ್ ಅದನ ಇಲ್ಲಿ? ಇದು SATVIK ಏನೋ ಒಂದು ಮಾಡ್ಯಾರಪ್ಪ ಇವ.
ವಾ,
ಇವು ಚಾಕ್ಲೇಟ್ಸ್ ಅದಾವ ನೋಡಿ, ತೋಳಿ.
ಬರ್ರಿ, ಈಗ ತೋರಿಸ್ಬೇಕು ಕಾಲಂದು.
ಅವ್ರು ಒಟ್ಟು ತಮ್ಮ ಈ ಕಡೆ ಮತ್ತಿ ಮಾಡಿ ನಿಂದ್ರಿ.
ಏನಾಗಲ್ಲ.
ಕೈ ಹಿಂದ್ಕ, ಕೈ ಹಿಂದ್ಕ, ಕೈ ಹಿಂದ್ಕ,
ಹಿಂಸರಿ, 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 ಕೈ ಹಿಂಗ್ ಕಟ್, ಹಿಂಗ್
ಚಾಲು ಮಾಡ.
ಕೈ ಹಿಂದ್ಕ, ಕೈ ಹಿಂದ್ಕ.
ಕಟ್, ಕೈ ಹಿಂಗ್ ಕಟ್, ಹಿಂಗ್ ಕಟ್.
ರೂಲ್ಸ್ ಏನಂದ್ರೆ, ನೀವು ಒಟ್ಟ ಕೈಲಿ ಯೂಸ್ ಮಾಡಂಗಿಲ್ಲ.
ಸರಿ.
ಹಾಂ.
ಬರೀ ಕಾಲಿಲೆ ಅಷ್ಟೇ ನೀವು ಬರೆದವ್ರು ಮಾಡ.
ಯಾವ ಕಾಲಿ? ಈ ಕಾಲೇ, ಈ ಕಾಲಿ?
ಯಾವ್ದು ಬೇಕಾದ.
ಯಾವ ಬೇಕಾದ್.
ಕಾಲಿ ಹೊಡಿಬೇಕಾ?
ಮತ್ತೆ ಅವ್ರ ಕಡೆ ಒದಿದ್ ನೀವು ರೆಸ್ಕ್ಯೂ ಮಾಡ್ಬೇಕು.
ಮತ್ತೆ ನಿಮ್ ಬಲೂನ್ ನೀವು ಸೇವ್ ಮಾಡಿ ಇಟ್ಕೋಬೇಕು. ಯಾರು ಫಸ್ಟ್
ಹಾಂ ಹಾಂ, ಓಕೆ ಓಕೆ.
ಆಕಿ ನಿಮ್ಮದು ಹೊಡಿತಾಳೇನು ನೋಡ್ಕೋರಿ. ಮತ್ತು ಹಾಗೆ ಬರೀ ನೀವೇ ಅವ್ರಕಿನ್ ಕೈಯಾಗ ಪುಗ್ಗ ಒಯ್ದು ಕೊಡ್ಬೇಡ್ರಿ.
ಪಪ್ಪ ಕಾಲ್ ಹಚ್ದಂಗ ಆಕದ.
ಇಲ್ಲ, ಪುಗ್ಗದ ಮ್ಯಾಗ ಇಡು.
ಓಕೆ.
ಈಗ ಕಾವನಕ ಬೇಸ್ ಒದಿಸ್ತಾರ ಪಪ್ಪ ಈಗ.
ಸ್ಟಾರ್ಟ್, ಸ್ಟಾರ್ಟ್.
ಓಯ್, ಪ್ಯಾಲಿಗತೆ ನಿಂತು ಬಿಟ್ಟಾಳ, ಪ್ಯಾಲಿಗತೆ ನಿಂತು ಬಿಟ್ಟಾಳ. ತಿರ್ಗಾಡ್ಬೇಕಾಗಿತ್ತಕಿ ನಾ.
ಇಲ್ಲ, ಮಮ್ಮಿ ಇಲ್ಲ.
ಚಾಲು ಈಗ.
The winner is dum dum dum. The winner is Papa is the winner.
ನೀವು ಇದು ಇಲ್ಲ ಇಲ್ಲ. ಏ, ತಡಿಯಾಗ. ಯಾ, ಸುಳ್ಳ ಬರೋಣ ಒಳ್ಳೆ
ಇಲ್ಲ, ಇನ್ನೊಂದು ಗೇಮ್ ಐತಿ, ಇನ್ನೊಂದು ಗೇಮ್ ಐತಿ, ಇನ್ನೊಂದು ಗೇಮ್ ಐತಿ, ಇನ್ನೊಂದು ಗೇಮ್ ಐತಿ,
ಸುಳ್ಳು.
ಮತ್ತೆ ಏನಂತ ಸ್ಟಾರ್ಟ್ ಅಂದ್ರೆ 3, 2, 1 ಹೇಳ್ಬಿಟ್ರು.
ಇನ್ನೊಂದು ಗೇಮ್ ಐತಿ.
ಬರೋಣ ಹೊಡೆದೇ.
ಮತ್ತೆ ಏನಂತ? ಹೌದು, ನಮ್ದು ಹೇಳ್ಬಿಟ್ರಲ್ಲ.
ಹಾ, ಹೌದು, ಕರೆಕ್ಟ್. ಇನ್ನೊಂದು ಗೇಮ್ ಐತೆ. ಈ ಗೇಮ್ ಪಪ್ಪ ಗೆದ್ದ. ನೆಕ್ಸ್ಟ್ ಗೇಮ್ ಕಟ್ ಮಾಡು, ಸೇವ್ ಮಾಡು.
ಮಮ್ಮಿ ರೆಡಿ ಇದ್ದಿದ್ದಿಲ್ಲ. ಆಯ್ತಾ?
ಮಾಡಿದ್ ಮಾಡಿದ್.
ಈಗ ನಾವು ಒಂದು ಗೇಮ್ ಆಡತ್ತೀವಿ. ಅದ್ರೊಳಗ ಒಂದು ಸಾಂಗ್ ನೇಮ್ ಹೇಳ್ತೀನಿ ನಾ.
ಹ್ಞೂ.
ಆ ಸಾಂಗ್ ನೀವು ಆಕ್ಟಿಂಗ್ ಮಾಡಿ. ಈ ಪಪ್ಪಾಗ ಒಂದು ಸಾಂಗ್ ನೇಮ್ ಹೇಳ್ತೀನಿ, ಪಪ್ಪ ಆಕ್ಟಿಂಗ್ ಮಾಡಿ ನಿಂಗೆ ತಿಳಿಸ್ಬೇಕು.
ಹಾಂ, ನಾ ಸಾಂಗ್ ಹೆಸರು ಹೇಳ್ತೇನೆ.
ನಿನಗ 1 minute, only 1 minute time ಇರ್ತೈತಿ. ಅದ್ರೊಳಗೆ ನೀ ಹೇಳ್ಬೇಕಿಲ್ಲ ಅಂದ್ರೆ ನೀ ಔಟ್ ಆಗ್ತಿ.
ಹಾಂ, ಓಕೆ, ಮಾಡಿ.
ಪಪ್ಪ, ನಾ ಹೇಳ್ತೀನಿ, ನಾ ಹೇಳ್ತೀನಿ, ಬಾ.
ಹಾ ಹಾ ಏ, ನಾ ಹೇಳ್ತೀನಿ.
ಈಗ ಸಾಂಗ್ ಆ್ಯಕ್ಟಿಂಗ್ ಮಾಡ್ಬೇಕಾ?
ನಮ್ಮ ಮಮ್ಮಿ ಸಪೋರ್ಟರ್ ನಾನು.
ಅದೇನು ಗೊತ್ತಾಗಲ್ಲ ಈಗ, ಡಾಕ್ಟರ್ ಶಾಣೆ ಇಲ್ಲ.
ಇಲ್ಲ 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 ಇಲ್ಲ.
ಏ, ಮಮ್ಮಿನ ಆಕ್ಟಿಂಗ್ ಮಾಡು.
ನನಗೆ ಗೊತ್ತಾಗಲ್ಲ ಪಿಕ್ಚರ್ ಹೆಸರು.
Your times, ಏ ಹಾಡಾಯ್ತು. Your time starts now.
Acting ಸರಿಯಾಗಿ ಮಾಡಿ, ಕರೆಕ್ಟ್ ಹೇಳ್ತೀನಿ ನಾ. ಮ್ಯಾಲ ಹತ್ತಿ.
ಇಲ್ಲ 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 ಇಲ್ಲ.
ಇನ್ನೊಂದ್ಸಲ ಮಾಡು, ಇನ್ನೊಂದ್ಸಲ.
ಸೇಮ್ ಆಕ್ಟಿಂಗ್ ಕರೆಕ್ಟ್ ಐತಿ. ಲ್ಯಾಂಗ್ವೇಜ್ ಯಾವ್ದೈತಿ?
ನಾನು ನೀನು ಒಲ್ಲೆ.
ಲ್ಯಾಂಗ್ವೇಜ್.
ಹಾ, ಕನ್ನಡ.
ಕನ್ನಡ, ಕನ್ನಡ ಪಿಕ್ಚರ್.
ಮೂವಿ ಅಲ್ಲ, ಸಾಂಗ್.
ನಾನು ನೀನು ಒಲ್ಲೆ ಒಲ್ಲೆ.
ನಾ ಅಲ್ಲ ಅಲ್ಲ.
ನಾನು
ಅಲ್ಲ, ಹಂಗಲ್ಲ.
ಹ್ಞೂ, ನಾನು ಹೃದಯದಲ್ಲಿ ಇಲ್ಲ.
ಹ್ಮ್. ಏ, ನಿಂಗೆ ಗೊತ್ತಾಗಲ್ಲ ಗೀತಾ.
ಹೇಳಿ, ಚಂದ ಆಕ್ಟಿಂಗ್ ಮಾಡಿ, ಚಂದ. ಹಾಂ.
ನಾ ಹೇಳಲ್ಲ.
ಹೇಳ.
ನಾನು ನಿನ್ನ ಹೃದಯ, ನೀ ನನ್ನ ಹೃದಯದಲ್ಲಿ.
ಏ ಮಮ್ಮಿ, ಜಸ್ಟ್ ಹೇಳಿದೆ.
ನೀ ನನ್ನ
ಅಲ್ಲ ಅಲ್ಲ ಅಲ್ಲ
ಹಾ.
ಆತ್ಮ.
ಅಲ್ಲ, ನೀ ಹಂಗೆ ಹೇಳಿನ.
ನೀ ನನ್ನ, ನಾ ನಿನ್ನ, ನಾವಿಬ್ರು.
ಆಹಾ. ಪಪ್ಪ.
ಹಾ, ನಾ ನಿನ್ನ ಅದ್ರಾಗಿನ.
ಆಹಾ.
ನೀ ನನ್ನ ಮರೆಯಲಾರೆ.
ಹಾಂ.
Correct, 58, 56,
correct.
ಗ್ರೇಟ್ ಅಲ್ಲ, ಹೊಡಿ thanks.
56 seconds ಹೇಳಿ.
ಹಾ.
ಈಗ ನೆಕ್ಸ್ಟ್ ಆಕ್ಟಿಂಗ್ ನಿಂದು. ನೆಕ್ಸ್ಟ್ ಬಾ, ನೀವು ಕೊಡ್ರು.
ನೀ ಆಕ್ಟಿಂಗ್ ಮಾಡ್ಕೊಂಡು ಹೋಗಿ.
ನಾ ಆಡ್ತೀನಿ ಮಮ್ಮಿ, ನಾನು ಮಮ್ಮಿ ಸಪೋರ್ಟರ್. ನಾನು supporter.
Your time starts now.
ನಾವು
ನಿಮ್ಗೆ ಆಕ್ಟಿಂಗ್ ಒಂದು ಬರೋದಿಲ್ಲ.
ಹೇಳ, ಕನ್ನಡ, ಇಂಗ್ಲೀಷ್, ಹಿಂದಿ ಯಾವ್ದು?
ಫಸ್ಟ್ ಲ್ಯಾಂಗ್ವೇಜ್ ಅವರು. ಹ್ಞೂ.
ಕನ್ನಡ.
ಹ್ಞೂ.
ಪಾಪು,
ಹ್ಞೂ ಹ್ಞೂ
ಈ ಭೂಮಿ ಮೇಲೆ
ಹ್ಞೂ ಹ್ಞೂ.
ಹುಟ್ಟಿದರೆ ಕನ್ನಡದಲ್ಲಿ ಹುಟ್ಟಬೇಕು.
ಏ.
ಏ, ಚೀಟಿಂಗ್ ಚೀಟಿಂಗ್ ಚೀಟಿಂಗ್.
ಏ, ಚೀಟಿಂಗ್ ಕೇಳಿದೆ.
Cheating.
Cheating cheating cheating.
ಈ ಭೂಮಿ ಮೇಲೆ.
ಇನ್ನೊಂದ್ಸಲ, ಇನ್ನೊಂದ್ಸಲ, ಇನ್ನೊಂದ್ಸಲ ಗಪ್.
ಕಟ್ ಮಾಡ್ತಾರೆ.
ಚೇಂಜ್ ಮಾಡಿ.
ಗೇಮ್ ಎಲ್ಲ ಮುಗಿದ್ಮೇಲೆ ಸುಮ್ಮನೆ ಹೋಟೆಲ್ಗೆ ಹೋಗ್ಬೇಕಂತ ಹೋದ್ವಿ. ಮನ್ಯಾಗೆಲ್ಲ ಅಡುಗೆ ಮಾಡಿದ್ದೇವೆ ಇವತ್ತು. ಸ್ವಲ್ಪ ಹುಗ್ಗಿ, ಚಪಾತಿ, ಅನ್ನ, ಸಾರೆಲ್ಲ ಮಾಡಿದ್ವಿ ವೆಡ್ಡಿಂಗ್ ಆ್ಯನಿವರ್ಸರಿ ಸಂಬಂಧ. ಆದ್ರೂ ಎಲ್ಲಿ ನಮ್ಮ ಮನೆಯವ್ರಂದ್ರೆ ಎಲ್ಲಿ ಹೋಗಿ ಸ್ವಲ್ಪ ಸ್ನ್ಯಾಕ್ಸ್ ಏನು ತಿನ್ಕೊಂಬರ್ ನಡಿ ಅಂಥೇಳಿ ಅಲ್ಲಿ ನಮ್ಮ ಮನೆ ಹತ್ತಿರ ಒಂದು ಬುಗ್ರಿ ಅವ್ರದ್ದು ಬಿಲ್ಡಿಂಗ್ ಒಳಗೆ ಮಸ್ತಾಗ್ಯದ ರೀ ಒಂದು ರಾಮಕೃಷ್ಣ ಪ್ಯಾಲೇಸ್ ಅಂತ ಹೇಳಿ ಹೋಟೆಲ. ನಮ್ಮ ಮನೆ ಹತ್ರನೇ ಅದ. ಅಷ್ಟೆಲ್ಲ ಮಾಡಿ 9:30 ಆಗಿತ್ತು ಟೈಮ. ಹೋಗಿ ಅಲ್ಲಿ ಸ್ವಲ್ಪ ತಿನ್ಕೊಂಬಂದ್ರೆ ಆಯ್ತತೆ. ನನಗೂ ಸ್ವಲ್ಪ ಮೈಯಾಗ ಆರಾಮಿಲ್ಲ ರೀ, ದೂರ ಎಲ್ಲಿ ಹೋಗೋದು ಬಿಡು, ಒಟ್ಟು ಹೋಗ್ಬಾರ್ದಂತ ಪ್ಲ್ಯಾನ್ ಇತ್ತು ಹೋಟೆಲ್ ಗಿಟೆಲ. ಆದರೂ ಮಸ್ತ್ ಎಂಜಾಯ್ ಮಾಡಿದ್ವಿ, ಮಕ್ಕಳೆಲ್ಲ ಚಂದ ಆಟ ಆಡ್ಸಿದ್ರು. ನಮ್ಮ ಹುಡುಗರ ಸಂಬಂಧರೆ ಹೋಗೋಣ ನಡ್ರಿ ಅಂಥೇಳಿ ಹೋದ್ವಿ. ಹೋಗಿ ಅಲ್ಲಿ ಮತ್ತು ಹೋಗೋಟ್ಟಿಗೆ ಭಾಳ ರಶ್ ಇತ್ತು ಇವತ್ತು, ಸಂಡೇ ಅಲ್ಲ, ಅದಕ್ಕೆ ರಶ್ ಇತ್ತು. ಪ್ಲೇಸೇ ಇರಲಿಲ್ಲ, ಪ್ಲೇಸ್ ಇರಲಿಲ್ಲ. ಆದರೂ ಹ್ಯಾಂಡ್ ವಾಶ್ ಬಂದು ಮಾಡಿ ಬಂದು ನೋಡಬೇಕಾದ್ರೆ ಭಾಳ ಫುಲ್ ಇತ್ತು ಇವತ್ತು. ಕೆಲವೊಂದಿಷ್ಟು ಫಂಕ್ಷನ್ಸ್ ಇದ್ದು, ಮ್ಯಾಗ ಹಾಲ್ ಒಳಗೆ ಮ್ಯಾರೇಜ್ ಒಂದು ಇತ್ತು ಕಾಣಿಸ್ತದಮ್ಮ, ರಿಸೆಪ್ಷನ್. ಕೆಳಗಂತೂ ಫುಲ್ ಫುಲ್ ಆಗ್ಬಿಟ್ಟಿತ್ತು. ಸಂಡೇ ಜನ ಭಾಳ ಜಾಸ್ತಿ ಇದ್ದರು. ಅದಕ್ಕೆ ಸ್ವಲ್ಪ ಅಲ್ಲಿ ವೇಟ್ ಮಾಡಿರಿ ಅಂತಂದ್ರೆ ಸೊ ವೇಟ್ ಮಾಡ್ಕೋತ ಕೂತಿದ್ವಿ ಒಂದಿಷ್ಟು ಖಾಲಿ ಆಗೋತನ. ನಮ್ಮ ಸಂಕೇತ ಇಲ್ಲಿ ಕೆಲವೊಂದು ಕ್ಲಿಪ್ಸ್ಗಳನ್ನು ತೊಗೊಳೋಣ, ಅಲ್ಲಿ ಸುಮ್ಮ ಕೂತು ಏನು ಮಾಡೋದು ನೋಡೋಣ. ಅಲ್ಲೊಂದು ನಾಲ್ಕೈದು ವಾಚ್ ಹಾಕ್ಯಾರ, ಅವು ಬೇರೆ ಬೇರೆ ದೇಶದ್ದು, ಯಾವ್ಯಾವ ದೇಶನಾಗ ಎಷ್ಟು ಟೈಮ್ ಆಗ್ಯದ ಅದು ನೋಡ್ಕೋತಿದ್ವಿ. ಆಮ್ಯಾಗೆ ಏನು ಆರ್ಡ್ರ್ ಮಾಡ್ಬೇಕು ಅಂತ ವಿಚಾರ ಮಾಡಿ, ಏನು ಬೇಡ, ಸುಮ್ಮ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡ್ರೈತೈತೆ, ಸ್ವಲ್ಪ ಸೂಪ, ಗೋಬಿ ಮಂಚೂರಿ, ಫಿಂಗರ್ ಚಿಪ್ಸ್ ಅದು ಅಷ್ಟು ತೊಗೊಂಡು ರೀ. ಆಮೇಲೆ
ತಿಂದು ನೋಡಿಲ್ಲ ನಮ್ಮ ಸಂಕೇತ ಏನು ತೊಗೊಂಡು ವಿಚಾರ ಮಾಡತ್ತಾನ. ಅವ್ರು ನೋಡಿ ಖಾಲಿ ಇಲ್ಲ ಅಂತ ಹೇಳತ್ತ ಲೇಟ್ ಆಗ್ತದೆ ರೀ ಬೇರೆ ಯಾವ್ದಾರು ತಂದರು ಯಾವಾಗ ಜಲ್ದಿ ಹಾಕದ ತೊಗೊಂಡು ಬರ್ರಿ ಅಂತ ಹೇಳಿ ಸಹ ಆರ್ಡ್ರ್ ಮಾಡಿದ್ವಿ. ಮಾಡಿ ಸಾತ್ವಿಕ್ ಹಂಗೆ ಎಲ್ಲರಿಗೆ ಹಾಯ್ ಹೇಳಕತ್ಬಿಟ್ಟಾನ. ತರ್ತನ ಅವನಿಗೆ ಏನು ಮಾಡ್ಬೇಕು, ಎಲ್ಲರಿಗೆ ಹಾಯ್ ಹೇಳ್ಕೊತ್ಬಿಟ್ಟಾನ ತೊಗೊಂಡು ಬರ್ತಾನೆ. ಆಮೇಲೆ ಮಸ್ತಿತ್ತು ಹೋಟೆಲ್, ಟೇಸ್ಟ್ ಎಲ್ಲ ಮಸ್ತ್ ಸೂಪರ್ ಅದು ಹೋಟೆಲ. ಆದರೂ ಈ ವೆಡ್ಡಿಂಗ್ ಆ್ಯನಿವರ್ಸರಿ ಭಾಳ ನನಗೆ ಭಾಳ ಭಾಳ ಖುಷಿ ತಂತು. ನನ್ನ ಮಕ್ಳು ಆಟ ಆಡಿಸಿದ್ದು, ನನ್ನ ಮಕ್ಳು ಮಾಡಿದ್ದು. ಲಾಸ್ಟ್ ಅಂದ್ರೆ ಸೂಪ್ ಅಂತ ನೋಡಿರಿ, ಮಂಚಾವ್ ಸೂಪ್ ನನ್ನ ಫೇವ್ರೇಟ್ ಸೂಪ್ ಇದು, ವೆಜ್ ಮಂಚಾವ್ ಸೂಪ. ಅದ್ರಾಗ ಇವು ಹಾಕ್ತೀವಲ್ಲ ಮಸ್ತ್ ಕ್ರಿಸ್ಪಿ ಕ್ರಿಸ್ಪಿ ಇರ್ತಾವೆ, ಮಸ್ತ್ ಅನ್ನಿಸ್ತದೆ. ಭಾಳ ಫೇವ್ರೇಟ್ ನನಗೆ ಇದು. ಒಂದೇ ಸೂಪ್ ಕುಡಿತೀನಿ ರೀ ನಾ ಕುಡಿದ್ರೆ ಹೋದ್ರೆ ಮಸ್ತ್ ಟೇಸ್ಟ್ ಬರ್ತದೆ ಬಾಯಿ. ಸೊ ತಿಂದು ಮಾಡಿ ಇಲ್ಲಿ ಬಿಲ್ ಪೇ ಮಾಡಿ ಅಷ್ಟೆಲ್ಲ ಆಗೋಟ್ಗೆ 10:30 ಅದಾಗಿತ್ತು ರೀ. ಎಲ್ಲ ಮುಗಿಸ್ಕೊಂಡು ಸುಮ್ಮ ಇಲ್ಲಿ ಪಾರ್ಟಿ ಹಾಲ್ ಯಾವ ಪಾರ್ಟಿ ಗೀರ್ಟಿ ಮಾಡಿದ್ರೆ ಎಷ್ಟದ ರೇಟ ಏನೇನು ಅಂತೇಳಿ ಸುಮ್ಮ ಲಾಸ್ಟಿಗೆ ಸ್ವಲ್ಪ ಕೇಳಿದ್ವಿ ಅವ್ರಿಗೆ. ಒಂದು ಮೆನು ಫಾರ್ಮ್ ಕೊಟ್ಟರು, ಅದ್ರಾಗ ನೋಡಿದ್ವಿ ಏನೇನದ ಅಂಥೇಳಿ. ಯಾವಾಗಾರ ಸುಮ್ಮ ಹುಡುಗರ್ದು ಏನ್ರಿ ಫಂಕ್ಷನ್ನು ಬರ್ಡೇ ಗಿಡೇ ಮಾಡ್ಬೇಕಂದ್ರೆ ಏನು ರೇಟ್ ಅದ ಅಂಥೇಳಿ ಸುಮ್ಮ ವಿಚಾರಿಸಿದ್ವಿ ರೀ. ಚಲೋ ಅದ ಅದೆಲ್ಲ ಮೆನು. 500 ಅಂತ ಒಂದು ಪ್ಲೇಟಿಗೆ, ಒಂದು ಎರಡು ಥರ ಸ್ವೀಟ ಅವು ಇವು ಚಲೋ ಕೊಡ್ತಾರೆ, ಚಲೋ ಅಂತ ಹೇಳಿದ್ರು. ಅದಕ್ಕೆ ನಾವು ಬರ್ರಿ ಬರ್ರಿ ನೋಡಿ ಕೊಡ್ತೀವಿ ಅಂತಂದು ಇಷ್ಟೆಲ್ಲ ಮಾಡಿ ಹೊರಗಡೆ ಹೊಂಟೀವಿ ನೋಡಿರಿ. ಹೊರಗಡೆ ಬಂದು ಇಷ್ಟೆಲ್ಲ ಮಾಡೋಟ್ಗೆ 10:30 ಆಯ್ತು ರೀ ಟೈಮ್. ಮುಗಿಸ್ಕೊಂಡು ಮನೆಗೆ ಭಾಳ ಹತ್ರನೇ ಅದ ಮನೆಗೆ, ಮುಗಿಸ್ಕೊಂಡು ಹೊಂಟೀವಿ ನೋಡಿರಿ. ಚಲೋ ಮಸ್ತಾಯಿತು. ಎಲ್ಲರೂ ನೋಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಚಾನಲನ್ನು ಬೆಳೆಸ್ರಿ. ಎಲ್ಲರಿಗೂ ಧನ್ಯವಾದಗಳು. Like, subscribe and share it. Thank you all.